ಎಲ್ಲರಿಗೂ ನಮಸ್ಕಾರ. ಈ ವಾರ ನಾವು ತಿಳಿದುಕೊಳ್ಬೇಕಾಗಿರುವಂಥ ವಿಷಯ ಮೂರು ಬೀಜಗಳು. ಅದು ವೈಶಾಖಮಾಲ ವಸಂತ ಋತು ಆಗಿರೋದ್ರಿಂದ ಗಿಡಗಳೆಲ್ಲ ಹೂಗಳಿಂದ ಹಣ್ಣುಗಳಿಂದ ಹಸಿರಿನಲ್ಲಿ ಕಂಗೊಳಿಸುತ್ತಿದೆ. ಗುರು ಮತ್ತೆ ಶುಕ್ರ ವಿಹರಿಸುವುದಕ್ಕಾಗಿ ಭೂಲೋಕಕ್ಕೆ ಬಂದರು. ಭೂಮಿ ಹಸನಾಗಿದ್ರಿಂದ ರೈತರು ಭೂಮಿಯನ್ನ ಉಳುವುದಕ್ಕೆ ಶುರು ಮಾಡಿದ್ರು. ನೀರು ಉಕ್ಕಿ ಹರಿತಿತ್ತು. ಗುರು ಮತ್ತು ಶುಕ್ರ ಈ ಅಂದವನ್ನು ನೋಡುತ್ತಾ ಕಾಡನ್ನು ಸೇರಿಕೊಂಡರು. ಕಾಡಿನಲ್ಲಿ ಆನೆಗಳು, ಜಿಂಕೆಗಳು, ಪಕ್ಷಿಗಳು ಸ್ವೇಚ್ಛೆಯಿಂದ ತಿರುಗಾಡ್ತಿದ್ವು.
ಶುಕ್ರಗ್ರಹ, ನಾವು ಮನುಷ್ಯರಿಗೆ ಸ್ವತಂತ್ರ ಕೊಟ್ಟಿದ್ದೀವಿ, ಅವರನ್ನ ಬುದ್ಧಿವಂತರನ್ನಾಗಿ ಮಾಡಿದ್ದೀವಿ. ಆದ್ರೆ ಮನುಷ್ಯರು ಮಾತ್ರ ಅವ್ರಿಗ್ ಮೋಸ ಮಾಡ್ಬೇಕು, ಇವ್ರಿಗ್ ಮೋಸ ಮಾಡ್ಬೇಕು ಅಂತ ಕೆಟ್ಟದ್ನೆಲ್ಲ ಯೋಚಿಸ್ತಾರೆ. ಕಾಡ್ನಲ್ಲಿರೋ ಪ್ರಾಣಿಗಳು ಮಾತ್ರ ಸ್ವತಂತ್ರವಾಗಿ ಸಂತೋಷದಿಂದ ಇದ್ದಾವೆ. ಹಾ, ನಿಜಾನೇ.
ಹಾಗೆ ಎರಡೂ ಗ್ರಹಗಳು ತಿರುಗಾಡುತ್ತಿದ್ದಾಗ ಅವರ ಕಣ್ಣಿಗೆ ಒಂದು ಕೋಳಿ ಕಾಣಿಸತ್ತೆ. ಆ ಕೋಳಿ ಆ ಮೂರು ಬೀಜಗಳನ್ನು ತನ್ನ ಕೊಕ್ಕಿನಿಂದ ಕುಕ್ಕುತ್ತಾ ಇರುತ್ತೆ. ಗುರು ಶುಕ್ರ ಆ ಕಡೆ ಬರ್ತಾ ಇರೋದನ್ನ ನೋಡಿ ಕೋಳಿ ಆ ಮೂರು ಬೀಜಗಳನ್ನ ಬಿಟ್ಟು ಓಡಿ ಹೋಗತ್ತೆ.
ಹೇ ಬೀಜಗಳೇ, ಆ ಕೋಳಿ ಬಂದು ನಿಮ್ಮನ್ನ ತಿನ್ನುತ್ತೆ ಅನ್ನೋ ಬಾಧೆ ಇಲ್ವಾ ನಿಮಗೆ?
ಬಾಧೆ ಬಾಧೆ ಯಾಕಿಲ್ಲ? ತುಂಬಾ ನೋವಾಗ್ತಿದೆ. ಆ ನವಗ್ರಹಗಳು ನಮ್ಮನ್ನ ಕೆಟ್ಟ ದೃಷ್ಟಿಯಿಂದ ನೋಡಿದೆ, ಅದ್ರಿಂದ ನಮ್ಗೆ ಶಾಪ ತಗಲಿದೆ. ಅದನ್ನು ಕೇಳಿ ಗುರು ಶುಕ್ರರು ನಗಲು ಶುರು ಮಾಡಿದರು. ನಾ ಹುಟ್ದಾಗಿಂದ ನಮ್ ಹಣೆ ಬರ ಹೀಗೇನೆ.
ಜಾತಕ ಗ್ರಹ ಅಂತೇಳಿ ನೀವು ಕೂಡ ಮನುಷ್ಯ ಹಾಗೆ ತಯಾರಾಗಿದ್ದೀರಾ ಹೇಗೆ?
ಏನ್ ಮಾಡು ಅಂತೀರಾ? ಒಂದ್ ಮರದ್ ಮೇಲೆ ಒಂದ್ ಹಣ್ಣನ್ನ ಒಂದ್ ಕಾಗೆ ತಿಂತು. ಆ ಕಾಗೆ ಪಿಚ್ಕೆ ಹಾಕಿದ್ಮೇಲೆ ನಾವ್ ಮೂರ್ ಜನ ಕೆಳಗ್ ಬಂದ್ವಿ. ಕೆಲವು ದಿನಗಳ ನಂತರ ಜೋರಾಗಿ ಗಾಳಿ ಬೀಸ್ತು. ನಾವ್ ಆ ಗಾಳಿಗೆ ನದಿ ದಡಕ್ ಬಂದ್ಬಿದ್ವಿ. ಅದು ಹೇಳಿದ ನಂತರ ಎರಡನೇ ಬೀಜ ಹೇಳಕ್ ಶುರು ಮಾಡ್ತು. ಹೋಗ್ಲಿ ಬಿಡು, ಆ ನದಿ ದಡದಲ್ಲೇ ಚಿಗುರೋಣ ಅನ್ಕೊಂಡ್ವಿ. ಆದ್ರೆ ಜೋರಾಗಿ ಮಳೆ ಬಂದ್ಬಿಡ್ತು. ಆ ಮಳೆನಲ್ಲಿ ಕೊಚ್ಕೊಂಡು ಕೊಚ್ಕೊಂಡು ನೋಡು ಈ ಕಾಡಿಗ್ ಬಂದ್ ಸೇರ್ಕೊಂಡ್ವಿ. ಹೀಗೆ ಸಣ್ಣ ದನಿಯಿಂದ ಹೇಳತ್ತೆ. ತಕ್ಷಣವೇ ಮೊದಲನೇ ಬೀಜ, ಈ ಕಾಡಲ್ಲೇ ಬಂದು ನಾವು ಚಿಗ್ರೋಣ ಅನ್ಕೊಂಡ ಸಮಯಕ್ಕೆ ಇಲ್ನೋಡು, ಈ ಕೋಳಿ ನಮ್ಮನ್ನ ಕುಕ್ಕಿ ಕುಕ್ಕಿ ತಿನ್ನಕ್ ಶುರು ಮಾಡ್ತು. ಹೀಗೆ ತನ್ನ ಬಾಧೆಯನ್ನೆಲ್ಲ ಹೇಳ್ಕೊಳತ್ತೆ. ಗುರು ಶುಕ್ರ ಅದರ ಮಾತುಗಳನ್ನೆಲ್ಲ ಸಮಾಧಾನದಿಂದ ಕೇಳತ್ತೆ.
ಇಲ್ನೋಡಿ, ನಮ್ಮ ಜೀವನನ ನಾವು ಹೇಗಿಟ್ಕೋಬೇಕೋ ಅದು ನಮ್ಮ ಕೈಲೇ ಇದೆ. ನಾವು ಮಾಡೋ ಕೆಲ್ಸಗಳಿಂದಾನೇ ನಾವು ಹೇಗ್ ಬದುಕಬೇಕು ಅನ್ನೋ ನಿರ್ಣಯ ಆಗತ್ತೆ. ನಾವೇ ದಾರಿ ತಪ್ಪಿ ಸುಮ್ಮನೆ ಗ್ರಹಗಳನ್ನ ದೂರೋದು ಸರಿಯಲ್ಲ.
ಈ ರೀತಿ ಹೇಳತ್ತೆ. ಆ ಮಾತುಗಳಿಗೆ ಮೂರು ಬೀಜಗಳು ಆಲೋಚನೆಗೊಳಗಾಗತ್ತೆ.
ಸರಿ, ನೀವು ನಂಬಲ್ಲ ಅಲ್ವಾ?
ಹಾಗ್ ಹೇಳ್ತಿದ್ರೆ ಮೂರೂ ಬೀಜಗಳು ಹಾಗೆ ನೋಡ್ತಿದ್ವು.
ನೀವು ಮರ ಆಗಿ ಏನ್ ಮಾಡ್ತೀರಾ? ನೀವು ಏನನ್ ಕೋರ್ಕೋತೀರೋ ಅದೇ ನಡೆಯುತ್ತೆ. ಆದ್ರೆ ನೀವು ಮಾಡೋ ಕೆಲ್ಸದಿಂದನೇ ನಿಮ್ಮ ಜೀವನ ನಿರ್ಣಯ ಆಗತ್ತೆ.
ಆಗ್ ಹೇಳ್ತಾನೆ ಮೂರು ಬೀಜಗಳು ತಮ್ಮ ಕೋರಿಕೆಗಳನ್ನ ಗ್ರಹಗಳ ಮುಂದಿಡತ್ತೆ. ಹಂಗೇನಿಲ್ಲ, ನಮ್ ಹಣೆ ಬರ್ದಂತೆ ನಮ್ ಬದುಕಿರತ್ತೆ. ಹೌದು, ನೀವೇ ನಮ್ಮನ್ನ ಕೇವಲವಾಗಿ ನೋಡ್ತಿದ್ದೀರಾ. ನನಗ್ ಮಾತ್ರ ಆರಾಮಾಗ್ ಸುತ್ತಾಡ್ಕೊಂಡು ಬಂಗಾರದ ಒಡವೆಗಳನ್ನ ಹಾಕೊಂಡು ಎಲ್ರೂ ನಮ್ಮನ್ ಗೌರವ ಮಾಡ್ಬೇಕು ಅಂತ ಆಸೆ. ಆದ್ರೆ ನೀವೇ ನಮ್ಮನ್ನ ಆ ಕೋಳಿಗ್ ಸಿಗೋ ಹಾಗ್ ಮಾಡಿದ್ರಿ. ಹಾಗ್ ಹೇಳ್ತಾ ಮೂರು ಬೀಜಗಳು ಗ್ರಹಗಳ ಮೇಲೆ ಕೋಪ ಮಾಡ್ಕೊಳತ್ತೆ.
ಸರಿ, ನಿಮ್ಮ ಮೂರು ಜನದ ಜಾತಕದಲ್ಲೂ ಈಗ ಗುರು ಒಳ್ಳೆ ಸ್ಥಾನದಲ್ಲೇ ಇದ್ದಾನೆ. ನಾನು ಕೂಡ ಒಳ್ಳೆ ಸ್ಥಾನದಲ್ಲೇ ಇದ್ದೀನಿ. ನೀವೇನಾಗ್ಬೇಕು ಅಂತ ಕೋರ್ಕೋತೀರೋ ಅದನ್ನ ಅನುಗ್ರಹಿಸೋ ಅಂತ ಸ್ಥಾನದಲ್ಲೇ ನಾವೀಗಿದ್ದೀವಿ. ಆದ್ರೆ ನಿಮ್ಮ ಕಷ್ಟ, ನಿಮ್ಮ ಒಳ್ಳೆ ಮನಸ್ಸೇ ನಿಮ್ಮನ್ನ ಸರಿಯಾದ ಗುರಿಗೆ ತಲುಪಿಸುತ್ತೆ.
ಹಾಗ್ ಹೇಳ್ತಾ ಆ ಎರಡೂ ಗ್ರಹಗಳು ಅಲ್ಲಿಂದ ಹೊರಟು ಹೋಗತ್ತೆ. ಕೆಲವು ದಿನಗಳ ನಂತರ ಆ ಮೂರೂ ಬೀಜಗಳು ನದಿಯ ದಡದಲ್ಲಿ ಚಿಗುರತ್ತೆ. ಬಿಸಿಲನ್ನ ತಡೆದು ಮಳೆಯನ್ನ ತಡೆದು ಆ ಮೂರೂ ಬೀಜಗಳು ಮೂರು ಸಸಿಗಳಾಗಿ ಮೂರು ವೃಕ್ಷಗಳಾಗತ್ತವೆ. ಒಂದು ದಿನ ಆ ಮೂರೂ ಮರಗಳನ್ನು ಒಬ್ಬ ವ್ಯಕ್ತಿ ಬಂದು ಕಡಿದು ಆ ಮರದ ತುಂಡುಗಳನ್ನ ತನ್ನ ಮನೆಗೆ ತೆಗೆದುಕೊಂಡು ಹೋಗ್ತಾನೆ. ಮೂರೂ ತುಂಡುಗಳನ್ನು ಕಡಿಯೋದಿಕ್ಕೆ ಶುರು ಮಾಡ್ತಾನೆ. ಮೊದಲನೇ ಬೀಜದಿಂದ ಬಂದಂತಹ ಮರದ ತುಂಡು ಹೆಚ್ಚು ಕಷ್ಟವನ್ನ ಸಹಿಸಲಾಗದೆ ಅದನ್ನು ದೋಣಿಗೆ ಹಾಯಿಯನ್ನಾಗಿ ಮಾಡ್ತಾನೆ. ಎರಡನೇ ಬೀಜದ ಮರದ ತುಂಡು ಸ್ವಲ್ಪ ಕಷ್ಟವನ್ನ ತಡೆಯತ್ತೆ. ಅದನ್ನು ಒಂದು ಪೆಟ್ಟಿಗೆಯಾಗಿ ತಯಾರು ಮಾಡ್ತಾನೆ. ಮೂರನೇ ಬೀಜ ತುಂಬಾ ಕಷ್ಟವನ್ನ ಸಹಿಸತ್ತೆ. ಆ ತುಂಡನ್ನ ಪೂಜದ ಮಂದಿರವಾಗಿ ತಯಾರು ಮಾಡ್ತಾನೆ. ಮೊದಲನೇ ಮರ ನೀರ್ನಲ್ಲಿ ಹಾಯಾಗಿ ತೇಲತ್ತೆ. ಪೆಟ್ಟಿಗೆ ಏನೋ ಸಾಹುಕಾರನ ಮನೆಯ ವಜ್ರ ಬಂಗಾರ ಇಡುವಂತಹ ಖಜಾನೆ ಪೆಟ್ಟಿಗೆ ಆಗತ್ತೆ. ಪೂಜಾ ಮಂದಿರ ಒಬ್ಬರ ಮನೆಯ ಪೂಜಾ ಮಂದಿರ ಆಗತ್ತೆ. ಆದ್ರೆ ಒಂದಿನ ಜೋರಾದ ಗಾಳಿ ಬಂದು ದೋಣಿಯ ಹಾಯಿ ಒಡ್ಕೊಂಡೋಗತ್ತೆ. ಸಾವ್ಕಾರ್ ಮನೆಯಲ್ಲಿ ಕಳ್ಳರು ನುಗ್ಗಿ ಆ ಪೆಟ್ಟಿಗೆಯನ್ನ ಹೊಡೆದು ಅದ್ರಲ್ಲಿರುವ ಸಂಪತ್ತೆಲ್ಲ ತಗೊಂಡು ಹೋಗ್ತಾರೆ. ಪೂಜಾ ಮಂದಿರವೇನೋ ದೇವರ ಸಮಾನವಾಗಿ ಪೂಜಿಸಲ್ಪಡುತ್ತೆ. ಸ್ವಲ್ಪ ದಿನಗಳ ನಂತರ ಒಡೆದು ಹೋದ ಆ ಪೆಟ್ಟಿಗೆಯನ್ನ ಕಾಡಿನಲ್ಲಿರೋ ನದಿಗೆ ಎಸಿತಾರೆ. ಆ ದೋಣಿಯ ಹಾಯಿ ಕೂಡ ಗಾಳಿನಲ್ಲಿ ಓಡ್ಕೊಂಬಂದು ನದಿ ದಡದಲ್ಲಿ ಸೇರತ್ತೆ. ತುಂಬಾ ದಿನಗಳ ನಂತರ ಭೇಟಿಯಾದ ಇವರಿಬ್ರು ಸ್ವಲ್ಪ ಹೊತ್ತು ಖುಷಿಯಿಂದ ಮಾತಾಡ್ತಾರೆ. ನಾವು ಚಿಗುರ್ದಿದ್ರೇನೆ ಚೆನ್ನಾಗಿರ್ತಿತ್ತೇನೋ. ಹೌದು ಗೆಳೆಯ, ಆ ಗ್ರಹಗಳು ನಮ್ಮನ್ನ ಮೋಸ ಮಾಡಿತು. ಹಾಗೆ ಗ್ರಹಗಳನ್ನ ಬೈಕೊಳ್ಳೋದಿಕ್ಕೆ ಶುರು ಮಾಡತ್ತೆ. ಸ್ವಲ್ಪ ದಿನಗಳ ನಂತರ ಗುರು ಶುಕ್ರ ಆ ಕಡೆ ಬರ್ತಾರೆ. ಗ್ರಹಗಳನ್ನ ನೋಡಿದ ತಕ್ಷಣವೇ ಮುರಿದು ಹೋದ ದೋಣಿಯ ಹಾಯಿಗೆ, ಒಡೆದ ಪೆಟ್ಟಿಗೆಗೆ ತುಂಬಾ ಕೋಪ ಬರುತ್ತೆ. ಹಾ, ಬಂದ್ರಾ? ಸುಳ್ಳನ್ನ ಹೇಳಿ ನಮ್ಮನ್ನ ಮೋಸ ಮಾಡಿದ್ದು ಸಾಕಾಗ್ಲಿಲ್ವಾ? ಇನ್ನು ಎಷ್ಟು ಸುಳ್ಳು ಹೇಳ್ತೀರಾ? ಹೀಗೆ ಶಪಿಸತೊಡಗತ್ತೆ. ಅದನ್ನು ಕೇಳಿದ ಗುರು ಶುಕ್ರರು ನಗಲು ಶುರು ಮಾಡ್ತಾರೆ ಮತ್ತು ಮಾತಾಡೋಕ್ ಶುರು ಮಾಡ್ತಾರೆ.
ಇಲ್ನೋಡು, ನಾವು ನಿಮಗೆ ಒಳ್ಳೇದಾಗೋ ಸ್ಥಾನದಲ್ಲೇ ಇದ್ವಿ. ನೀವು ಮೂವರು ಒಟ್ಟಿಗೆ ಮರಗಳಾದ್ರಿ. ಒಬ್ಬನೇ ಮರಗೆಲಸದವನತ್ರ ನೀವು ಹೋದ್ರಿ. ಆದ್ರೆ ಸ್ವಲ್ಪ ಕಷ್ಟ ಆಗ್ತಿದ್ದ ಹಾಗೆ ನೀನು ಮುರ್ದೋದೆ. ಅದಕ್ಕೆ ನೀನು ಹುಟ್ಟಾದೆ. ಇದಕ್ಕೆ ನಿನ್ನ ಮನ್ಸೇ ಕಾರಣ ಅಲ್ವಾ?
ಅದನ್ನ ಕೇಳಿ ದೋಣಿಯ ಹಾಯಿ ಮೌನವಾಯ್ತು.
ಸ್ವಲ್ಪ ಕಷ್ಟ ಆದ್ಮೇಲೆ ನಿನ್ನ ಮನ್ಸು ಬದ್ಲಾಯ್ತು. ಹಾಗಾಗಿ ನೀನು ಪೆಟ್ಟಿಗೆ ಆದೆ.
ಆ ಮಾತನ್ನ ಕೇಳಿ ಖಜಾನೆ ಪೆಟ್ಟಿಗೆ ಮೌನವಾಗುತ್ತೆ.
ಎಷ್ಟೇ ಕಷ್ಟ ಆದ್ರೂ ಆ ಮೂರನೇ ಮರ ಸಹಿಸ್ಕೊಳ್ತು. ಅದು ಮನಸ್ಸನ್ನ ಬದ್ಲಾಯಿಸ್ಲಿಲ್ಲ. ಹಾಗಾಗಿ ಅದು ಒಂದು ಪೂಜಾ ಮಂದಿರ ಆಯ್ತು. ನಮ್ಮ ಸ್ಥಾನ ಬದ್ಲಾದ್ರೆ ನಿಮ್ಮ ಜೀವನ ಸ್ವಲ್ಪ ಬದ್ಲಾಗತ್ತೆ. ಆದ್ರೆ ನೀವು ಮನಸ್ಸು ಮಾಡಿದ್ರೆ ಬಂಗಾರ ಆಗಿ ಬದ್ಲಾಗ್ತೀರಾ.
ಆ ಮಾತನ್ನ ಕೇಳಿ ದೋಣಿಯ ಹಾಯಿ ಮತ್ತು ಪೆಟ್ಟಿಗೆ ಮೌನವಾಗುತ್ತದೆ. ಗುರು ಶುಕ್ರ ಮಾತ್ರ ಅವರ ವಿಹಾರವನ್ನ ಮುಂದುವರಿಸ್ತಾರೆ.
ಈ story ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಆದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಮತ್ತಷ್ಟು ಆಸಕ್ತಿಕರ ಕಥೆಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ನಮಸ್ಕಾರ.